ಒಂದು ಸರ್ಕಾರ ಬರ್ತದೆ ರಾಜ್ಯವನ್ನು ಆಳ್ತದೆ ಸ್ಥಿರ ಸರ್ಕಾರ ಇರ್ತದೆ ಎನ್ನುವ ಮಾತನ್ನು ಹೇಳಿದ್ವಿ ಹೀಗಾಗಿ ಅದು ಮಾತು ನಿಜ ಆಗಿದೆ ಅಂತ ನೀವೆಲ್ಲ ಹೇಳ್ತೀರ ಈಗ ಕೇಳುವಂಥದ್ದು ಮಳೆ ಬೆಳೆ ವಿಚಾರದಲ್ಲಿ ಮಳೆ ಬರುತ್ತೆ ಸಾಕಷ್ಟು ಮಳೆ ಬರುತ್ತೆ ಮುಂದೆ ಜಲಪ್ರಳಿ ಆಗ ಲಕ್ಷಣವೂ ಇದೆ ಅದಕ್ಕೇನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ ಪ್ರಕೃತಿ ಮುಂದಿದೆ ಸರಿಯಾಗ್ತದೆ ಏನು ದೊಡ್ಡದೇನಾಗಲ್ಲ ಪ್ರಮುಖವಾಗಿ ಮೂರು ದುರಂತಗಳನ್ನು ಹೇಳ್ತೀನಿ ಒಂದು ಜಾಗತಿಕ ಮಟ್ಟದ ದುರಂತ ವಿಪರೀತವಾಗಿ ಜಲಪ್ರಳಯವಾಗಿ ಒಂದೆರಡು ರಾಷ್ಟ್ರಗಳು ಮುಚ್ಚಿ ಹೋಗುವ ಪ್ರಸಂಗ ಇದೆ ಬಹಳ ಮಳೆ ಆಗಿ ಜಲಪ್ರಳಯ ಮುಚ್ಚ ಮುಚ್ಚುವ ಪ್ರಸಂಗ ಇದೆ ಎಲ್ಲೂ ಆದಂಥ ಘಟನೆ ವಾಯು ಮಾಲಿನ್ಯ ಭಾರತದ ಮೇಲೆ ಬಂದು ಜನಗಳ ಅಪಮೃತ್ಯ ಈಡಾಗುವ ಸನ್ನಿವೇಶ ಇದೆ ಎಲ್ಲೋ ಬಾಂಬ್ ಹಾಕಿದರು ಎಲ್ಲೋ ಎಕ್ಸ್ಪೋಸ್ ಆಯಿತು ಆ ವಾಯಿ ಇತ್ತ ಕಡೆ ಬೀಸಿ ಜನರ ಅಕಾಲ ಮೃತ್ಯುವಿಗೂ ತೊಂದರೆಗಳಿಗೂ ಹಂಗ ಹಿಡಿದು ಅವಕಾಶ ಇದೆ ಒಂದು ಜಾಗತಿಕ ಮಟ್ಟದ ತೊಂದರೆ ರಾಷ್ಟ್ರೀಯ ಮಟ್ಟದ ತೊಂದರೆ ವಿಜಯದ ವಿಜಯದಶಮಿಯಿಂದ ಸಂಕ್ರಾಂತಿ ಒಳಗೆ ಜಗತ್ತಿನ ಸಾಮ್ರಾಟರು ತಲ್ಲಣಗೊಳ್ಳುವಂತ ದುರ್ಘಟನೆ ನಡೀತದೆ ಆಳವರು ಅರಿತ್ರೆ ಇದನ್ನು ತಪ್ಪಿಸ್ಕೊಳ್ಬೋದು ಇದು ರಾಷ್ಟ್ರ ಮಟ್ಟದ ಈ ಸಂವತ್ಸರದಾಗುವಂತಹ ಬಹಳ ಒಂದು ದುರ್ಘಟನೆ ಆಳವರು ಅರಿತ್ರೆ ಇದರಿಂದ ಪರವಾಗಬಹುದು ಇಲ್ಲವಾದರೆ ಕಟ್ಟಿಟ್ಟ ಬುತ್ತಿ ಮೂರರದಿಯಾಗಿ ಈ ಕರುನಾಡಿಗೆ ಕೆಲವೊಂದು ಆಪತ್ತಿದೆ ಆಪತ್ತು ಬಹಳ ಏನು ಕಷ್ಟದಾಯಕವಲ್ಲ ಕೆಲವು ಸಾವು ನೋವುಗಳು ದಿಕ್ಕಗಳು ರಾಜೀಕವರ್ಗದ ಪ್ರಭಾವಗಳು ಇವೆಲ್ಲ ಬರ್ತವೆ ದೈವ ಕೃಪೆಯಿಂದ ಪಾರಾಗ್ತವೆ ಅದರಿಂದ ಈ ಮೂರು ಆಘಾತಗಳು ಕಟ್ಟಿಟ್ಟ ಬುತ್ತಿ ಇವು ಅದಕ್ಕೆ ಜಾಗತಿಕ ಮಟ್ಟದಲ್ಲಿ ಪ್ರಳೆ ಜ ಮಳೆಯಿಂದ ಆಗುವಂತಹದ್ದು ಕೈಲಾಸ ಗೌರಿ ಶಂಕರ ಶಿವಶಿವ ಎಂದಿತ್ತು ಭೂಮಿ ನಡಿಗಿತ್ತು ಮಳೆ ಬೆಳೆಗಳು ತಲ್ಲಣಗೊಂಡವು ಜನಗಳು ಅತೃಪ್ತರಾದರು ದೊಡ್ಡ ದೊಡ್ಡ ನಗರಗಳಿಗೆ ಆಪತ್ತಿದೆ ಈ ಭಾರತ ದೇಶದಲ್ಲಿ ನಾನು ಹೇಳಿದಾಗ ಒಂದು ಘಟನೆ ಆಗೇ ಆಗುತ್ತೆ ಅದನ್ನು ತಪ್ಪಿಸಿಕೊಳ್ತಕ್ಕಂಥದ್ದು ಆಳವರು ಕೈಲಿದೆ ತಪ್ಪಿಸ್ಕೋಬಹುದು ಅಂದರೆ ಜಗತ್ತಿನ ಸಾಮ್ರಾಟ್ರ ತಲ್ಲಣಗೊಳ್ಳುವಂಥ ಘಟನೆ ಆಗ್ತದೆ ಇನ್ನು ಕರುನಾಳಿಗೆ ಇದು ಮಳೆ ಬರುತ್ತೆ ಬರದಂಗೆ ಏನಿಲ್ಲ ಕೆಲವು ಸಣ್ಣ ಪುಟ್ಟ ಆಘಾತಗಳಿದ್ದಾವೆ ಇದು ದೈವ ಕೃಪೆಯಿಂದ ಪಾರಾಗ್ತದೆ ಪ್ರಸ್ತುತ ರಾಜಕೀಯ ಸನ್ನಿವೇಶ ಕಾಂಗ್ರೆಸ್ ಸರ್ಕಾರದ ಹೇಳಿದ್ನಲ್ಲ ಸ್ಥಿರವಾಗಿರುತ್ತೆ ಒಬ್ಬರು ವ್ಯಕ್ತಿ ನಾನು ಹೇಳಲ್ಲ ಯಾವತ್ತೂ ಈಗ ಕೋಪರೇಟಿವ್ ಬಗ್ಗೆ ಈಗ ತಾನೇ ಮಾತಾಡಿದ್ವಿ ಅಲ್ವೇ ಹೀಗಾಗಿ ಅದು ಒಳ್ಳೆಯದನ್ನ ಜನ ಬಡವರಿಗೆ ಮತ್ತು ಜನಸಾಮಾನ್ಯರಿಗೆ ನಿರ್ಗತಿಕರಿಗೆ ಇಲ್ಲಿ ಎಷ್ಟು ಜನ ಕೊಟ್ಟು ಪೇಪರ್ ನೀವೇ ಹೇಳ್ತಿರಲ್ಲ ಲಕ್ಷ ಜನ ಬಂದರು ಕೋಟಿ ಹೆಣ್ಮಕ್ಳು ಬಂದರು ಯಾವ ಹೆಣ್ಣು ಸ್ವಾತಂತ್ರ್ಯ ಇರಲಿಲ್ಲ ಅಂತ ಹೆಣ್ಣು ಮಕ್ಕಳು ಅಡಕೆ ಅವಕಾಶ ಆಯಿತು ದೇಶ ನೋಡಿರು ಕೋಶ ಓದು ದೇಶ ತಿರುಗುತ್ತಾರೆ ಹುಣ್ಣು ಕಸಳು ಹೋಗ್ತಾರೆ ನೋಡ್ತಾರೆ ಅನ್ಕೊಂತಿರೋದು ಬಹಳ ಮುಖ್ಯವಾದ ಒಳ್ಳೇದೇ ತಪ್ಪೇನಿಲ್ಲ ಹೇಳ್ತೀನಿ ಶುರುವಾಗಿಲ್ಲಪ್ಪ ಅದು ಸತ್ಯಂ ಅಪ್ರಿಯಂ ಅಸತ್ಯಂ ಪ್ರಿಯಂ ಸತ್ಯ ಅಪ್ರಿಯವಾಗಿರ್ತದೆ ಸುಳ್ಳು ಪ್ರಿಯವಾಗಿರ್ತದೆ ಈಗ ಸತ್ಯ ವಾಪಸ್ ಮಟ್ಕೋಗಲ್ಲ ನಾನು ಅದರಿಂದ ಕಾಲು ಬಂದಾಗ ಹೇಳ್ತೀನಿ ಯೋಚನೆ ಮಾಡೋದು ನಿನ್ನ ಮೂಗಿ ಬಾಯಿಗೆ ಎಷ್ಟು ದೂರ ಇದೆ ಒಂದೇ ಇಂಚು ಮೂಗಿ ಬಾಯಿಗೆ ಬಾಯಲ್ಲಿರುವಂಥ ಹೊಲಸು ಎಲ್ಲಿವಿಲ್ಲ ಕೈ ಕಿ ತೋರಿಸ್ಬೇಕು ಅಲ್ವೇ ಎಲ್ಲೋ ಬೋಂಡ ಹಾಕಿದರೆ ಎಲ್ಲೋ ಸ್ವಾಸನೆಯನ್ನು ತಗೊಳುತ್ತೆ ಇದನ್ನ ಯಾಕೆ ಕೊಡಲ್ಲ